ಕೆಲಸ ಮಾಡಕ್ಕೆ ಹೋಗೇ ಹೋಗ್ತಾರೆ. ಕೆಲವ್ರಿಗೆ ಏನಾಗುತ್ತೆ, 8-8 ಅವರ್ 9-9 ಅವರ್ ಕೂತ್ಕೊಂಡೇ ಕೆಲಸ ಮಾಡಬೇಕು. ಅನಿವಾರ್ಯ ಪರಿಸ್ಥಿತಿ ಏನಾಗುತ್ತೆ, ದಪ್ಪ ಆಗ್ಬಿಡ್ತಾರೆ. ಸೊ ದಪ್ಪ ಆಗೋದೇನಾಗ್ಬಿಡುತ್ತೆ, ಒಂದು ಒಬೆಸಿಟಿ ಆದ ಕನ್ವರ್ಟ್ ಆಗ್ಬಿಡುತ್ತೆ, ಅದಕ್ಕೊಂದು ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ, ಖಿನ್ನತೆಗೆ ಹೋಗ್ಬಿಡ್ತಾರೆ, ಅಥವಾ ಇನ್ನೊಂದೇನೇನೋ ಕೆಮಿಕಲ್ ತಗೊಂಡ್ಬಿಟ್ಟು ಇನ್ನೇನೋ ಅಡ್ವರ್ಸ್ ಎಫೆಕ್ಟ್ನ ಮಾಡ್ಕೊಂಡ್ಬಿಡ್ತಾರೆ. ಈ ಒಂದು ಬೊಜ್ಜುತನನ ಶಾಶ್ವತವಾಗಿ ಅಂದ್ರೆ ನ್ಯಾಚುರಲ್ ರೂಪದಲ್ಲಿ ಕಡಿಮೆ ಮಾಡೋದಕ್ಕೆ ಪ್ರಾಕೃತಿಕ ಯೋಗ ಚಿಕಿತ್ಸೆ ವಿಧಾನದಲ್ಲಿ ಪರಿಹಾರ ಇದೆಯಾ?
ಖಂಡಿತವಾಗಿಯೂ. ಯಾಕೆಂತಂದ್ರೆ ಈ ಬೊಜ್ಜು ಅನ್ನೋ ಸಮಸ್ಯೆ ತುಂಬಾ ಹಿಂಸೆ ಕೊಡುವಂಥದ್ದು. ಯಾಕೆಂದ್ರೆ ಒಂದು ಗಿಲ್ಟಿ ಕಾನ್ಶಿಯಸ್ ಕೂಡ ಇರುತ್ತಲ್ವಾ, ನಾವು ದಪ್ಪ ಇದೀವಿ, ಅದನ್ನ ತಿನ್ಬಾರ್ದು, ಇಲ್ಲಿ ಹೋಗ್ಬಾರ್ದು, ಅಲ್ಲಿ ಹೋಗ್ಬಾರ್ದು, ಈ ಡ್ರೆಸ್ ಹಾಕೋಬಾರ್ದು, ಈ ರೀತಿ. ಸೊ ಇದರಿಂದ ಈಚೆ ಬರ್ಲೇಬೇಕು, ನಿಮ್ಗೊಂದು ಅವೇರ್ನೆಸ್ ಇರ್ಬೇಕು. ಒಂದೊಂದು ಕೆಜಿ ವೆಯ್ಟ್ ಜಾಸ್ತಿ ಆದಾಗ ನೀವು ಕಡಿಮೆ ಮಾಡ್ಕೊಳ್ಳಿಕ್ಕೆ ಏನ್ ಮಾಡ್ಬೇಕು ಅನ್ನೋದನ್ನ ನೋಡ್ಲೇಬೇಕಾಗತ್ತೆ. ನಮ್ಮ ದೇಹನ ನಾವ್ ಎಷ್ಟು ದಂಡಿಸ್ತೀವಿ ಅಷ್ಟು ನಮ್ಮ ಶ್ರಮ ಏನಿರುತ್ತೆ ಅಷ್ಟು ಚೆನ್ನಾಗಿ ಫಿಟ್ನೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅದಕ್ಕೆ ವಿನ್ಯಾಸ ಯೋಗ ಅಂತ ಹೇಳ್ತೀವಿ. ಕೆಲವೊಂದು ಯೋಗ ಪೋಸ್ಚರ್ಸ್ ಕೂಡ ತುಂಬಾ ಇಂಪಾರ್ಟೆಂಟ್. ಜೊತೆಗೆ ಮುದ್ರಾಗಳ ಕಾಂಬಿನೇಷನ್ ಆಗಿರ್ಬೋದು, ಮತ್ತೆ ಡಯಟ್, ಆಹಾರ ಪದ್ಧತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಚೇಂಜ್ ಮಾಡ್ಕೋಬೇಕು. ಈ ರೀತಿ ನೈಸರ್ಗಿಕವಾಗಿ ಚಿಕಿತ್ಸೆನ ನೀವು ತಗೊಂಡಾಗ 20ರಿಂದ 30 ಕೆಜಿವರೆಗೂ ವೆಯ್ಟ್ ಅನ್ನ ಖಂಡಿತ ರೆಡ್ಯೂಸ್ ಮಾಡ್ಕೋಬಹುದು.
ನಮಸ್ಕಾರ, ನನ್ನ ಹೆಸರು ಬಾಬು ಅಂತ ಹೇಳ್ಬಿಟ್ಟು. ಥರ ತುಂಬ ಪ್ರಾಬ್ಲಮ್ ಇತ್ತು ನನಗೆ, ಹೆಲ್ತ್ ಇಶ್ಯೂಸು. ಕಾಲು ತುಂಬ ಊದ್ಕೊಂಡಿತ್ತು. ಆಮೇಲೆ ನಾನು 116 kg ಇದ್ದೆ, 16 kg down ಆಗಿದ್ದೀನಿ. ಮತ್ತು ತಿರ್ಗಾ ಇವಾಗ ಟ್ರೀಟ್ಮೆಂಟು ನಡೀತಾ ಇದೆ, ಚೆನ್ನಾಗಿದ್ದೀನಿ.
ನನ್ನ ಹೆಸರು ವಿಜಯಲಕ್ಷ್ಮಿ ಅಂತ. 71 kg ಇದ್ದೆ. ಸರಿ, ಅದೇ ಲತಾ ಮೇಡಮ್ ಹತ್ರ ಬಂದೆ. ಡಯಟ್ ಹೇಳಿದ್ರು. 3 ದಿವಸ ಲೆಮೆನ್ನು, 3 ದಿವಸ ಫ್ರೂಟ್ ಜ್ಯೂಸು, 3 ದಿವಸ ವೆಜಿಟೇಬಲು ಜ್ಯೂಸು, 3 ದಿವಸ ಗಂಜಿ ಜ್ಯೂಸು ಅಂತ. ನಾನು 15 ದಿವಸ ತುಂಬ ಸ್ಟ್ರಿಕ್ಟಾಗಿ ಮಾಡಿದೆ. 6 kg ಕಮ್ಮಿ ಆಗಿದ್ದೀನಿ. ನಂಗೆ ಭಾಳ ಖುಷಿ ಆಯಿತು.
ನನ್ನ ಹೆಸರು ಅದಿತಿ ಅಂತ. ನಾನು ನಿತ್ಯ ಸಂಜೀವಿನಿ ಯೋಗ ಪ್ರತಿಷ್ಠಾನಕ್ಕೆ ಸುಮಾರು 2.5 ವರ್ಷದಿಂದ ಬರ್ತಾ ಇದ್ದೀನಿ. ನಾನಿಲ್ಲಿ ಬರುವಾಗ ತುಂಬ ದಪ್ಪ ಇದ್ದೆ, ಅದರಿಂದ ತುಂಬ ಪ್ರಾಬ್ಲಮ್ಸ್ ಆಗಿತ್ತು. ಮತ್ತು ಡಾಕ್ಟರ್ ಲತಾಶೇಖರ್ ಅವ್ರ ಹತ್ರ ಬಂದಮೇಲೆ ಇಲ್ಲಿ ಥೆರಪಿ ತೊಗೊಂಡ್ಮೇಲೆ 10ರಿಂದ 15 kg ಇಳಿದಿದ್ದೀನಿ. ಮತ್ತು ಸ್ಕಿನ್ ಕೂಡ ತುಂಬ ಇಂಪ್ರೂವ್ ಆಗಿದೆ. ಅವ್ರಿಗೆ ತುಂಬ ಧನ್ಯವಾದಗಳು.
ಯಾವುದೇ ಬಗೆಯ ಆರೋಗ್ಯ ಸಮಸ್ಯೆಗಳೇ ಇರಲಿ, ಜೀವನ ಪರ್ಯಂತ ರಾಸಾಯನಿಕ ಯುಕ್ತ ಮಾತ್ರೆಗಳ ಸೇವನೆ ಮತ್ತು ಶಸ್ತ್ರಚಿಕಿತ್ಸೆ ಒಂದೇ ಪರಿಹಾರವಲ್ಲ ಎಂಬ ನಿಲುವಿನಿಂದ ಇದಕ್ಕೆ ಪರ್ಯಾಯವಾಗಿ 2 ದಶಕಗಳ ಫಲಿತಾಂಶ ಆಧಾರಿತ ಮುದ್ರಾ ಸಹಿತ ಪ್ರಾಕೃತಿಕ ಚಿಕಿತ್ಸೆ ಎಂಬ ಪರ್ಯಾಯ ಚಿಕಿತ್ಸಾ ಪದ್ಧತಿಯನ್ನ ಪರಿಚಯಿಸಿದ್ದು ವೈದ್ಯ ಧನ್ವಂತ್ರಿ ಖ್ಯಾತಿಯ ಡಾಕ್ಟರ್ ಲತಾಶೇಖರ್ ಅವರು.
ಸೊ ಅದು ಕೈಯಿಂದಾನೂ ಕೂಡ ಎನರ್ಜಿ ಅಂದ್ರೆ ಕೈಯಲ್ಲಿ ಸ್ಮಾಲ್ ಚಕ್ರಾಸ್ ಇರುತ್ತೆ, ಅದು ಆಕ್ಟಿವೇಟ್ ಆದಾಗ ನಿಮಗೆ ಗೊತ್ತಾಗುತ್ತೆ. ಮಧ್ಯ
ಈಗಿನ ಕಾಲಮಾನದಲ್ಲಿ ಅತಿ ಹೆಚ್ಚಾಗಿ ನಾವು ನಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಲು ಶುರು ಮಾಡಿದ್ದೇವೆ. ಆದರೆ ಕಾಳಜಿಯ ಮಾರ್ಗ ಕೇವಲ ರಾಸಾಯನಿಕಯುಕ್ತ ಮಾತ್ರೆ ಸೇವನೆ ಹಾಗೂ ಶಸ್ತ್ರಚಿಕಿತ್ಸೆಯ ರೂಢಿಯಲ್ಲಿದ್ದು ಫಲಿತಾಂಶವನ್ನ ಕಂಡುಕೊಳ್ಳುವಲ್ಲಿ ವಿಫಲರಾಗುವ ಜೊತೆಗೆ ಮಾನಸಿಕ ನೆಮ್ಮದಿಯನ್ನ ಕಳೆದುಕೊಳ್ಳುತ್ತಿದ್ದೇವೆ. ಯಾವ ಒಂದು ಚಿಕಿತ್ಸಾ ಪದ್ಧತಿ ಒಬ್ಬರನ್ನ ಕೇವಲ ಬದಲಾವಣೆಗಳನ್ನು ತರದೆ ಅವರಲ್ಲಿ ಪರಿವರ್ತನೆಯನ್ನು ತರುತ್ತದೆಯೋ ಅಂತಹ ಚಿಕಿತ್ಸೆಯನ್ನು ಜನಸಾಮಾನ್ಯರಿಗೆ ಕಲ್ಪಿಸಬೇಕು ಎಂಬ ನಿಲುವಿನಿಂದ ಸುಮಾರು 2 ದಶಕಗಳಿಂದ ಒಂದು ಸೂರಿನಡಿ ಹಲವು ಪರಿಣಾಮಕಾರಿ ಫಲಿತಾಂಶ ಆಧಾರಿತ ಪ್ರಾಚೀನ ಪದ್ಧತಿಯ ಪ್ರಾಣಶಕ್ತಿ, ಜಾಗೃತಿ ಚಿಕಿತ್ಸೆ, ಮುದ್ರಾ ಚಿಕಿತ್ಸೆ, ಯೋಗ ಚಿಕಿತ್ಸೆ, ಅಕ್ಯುಪ್ರೆಷರ್ ಚಿಕಿತ್ಸೆ, ಕಲರ್ ಚಿಕಿತ್ಸೆ, ಆಹಾರ ಪದ್ಧತಿಯ ಚಿಕಿತ್ಸೆ ಹಾಗೂ ಯಾವುದೇ ಅಡ್ಡ ಪರಿಣಾಮಗಳಿಲ್ಲದ ಪಾರಂಪರಿಕ ವನಸ್ಪತಿಗಳ ಸಾರಾಂಶಗಳ ಕಷಾಯಗಳಿಂದ ಚಿಕಿತ್ಸೆ ನೀಡುವ ಪರ್ಯಾಯ ಚಿಕಿತ್ಸೆಯನ್ನು ಡಾಕ್ಟರ್ ಲತಾ ಶೇಖರ್ ಅವರ ಪ್ರಾಕೃತಿಕ ಚಿಕಿತ್ಸಾ ಕೇಂದ್ರ ಗಿರಿನಗರ ಹಾಗೂ ನಿತ್ಯ ಸಂಜೀವಿನಿ ಯೋಗ ಪ್ರತಿಷ್ಠಾನ ರಾಜರಾಜೇಶ್ವರಿ ನಗರ ಬೆಂಗಳೂರಿನ ಶಾಖೆಯಲ್ಲಿ ನೀಡುತ್ತಿದ್ದಾರೆ. ಯಾವುದೋ ತುರ್ತು ಸಂದರ್ಭದಲ್ಲಿ ಶುರು ಮಾಡಿದ ರಾಸಾಯನಿಕಯುಕ್ತ ಮಾತ್ರೆಗಳ ಸೇವನೆ ಹಾಗೂ ಬೇಡದ ಶಸ್ತ್ರಚಿಕಿತ್ಸೆಗಳಿಂದ ಬಂದ ಸಮಸ್ಯೆಗಳ ಜೊತೆಗೆ ಬಾರದ ಇತರೆ ಸಮಸ್ಯೆಗಳನ್ನು ತಂದುಕೊಳ್ತಾ ಇರುತ್ತೇವೆ. ಎಲ್ಲ ಸಮಸ್ಯೆಗಳಿಗೂ ಜೀವನ ಪರ್ಯಂತ ರಾಸಾಯನಿಕ ಯುಕ್ತ ಮಾತ್ರೆಗಳ ಸೇವನೆ ಹಾಗೂ ಶಸ್ತ್ರಚಿಕಿತ್ಸೆ ಒಂದೇ ಪರಿಹಾರ ಎಂಬ ತಪ್ಪು ತಿಳುವಳಿಕೆಯ ರೂಢಿಯಲ್ಲಿ ನಮ್ಮ ಪ್ರಾಚೀನ ಪದ್ಧತಿಯನ್ನು ಮರೆತು ನಡೆದಾಡ್ತಿದ್ದ ವ್ಯಕ್ತಿಯನ್ನ ಹಾಸಿಗೆ ಹಿಡಿಯುವಂತೆ ಹಾಗೂ ಪರಾವಲಂಬಿ ಆಗುವಂತೆ ಮಾಡ್ತಿದ್ದೇವೆ. ಈಗ್ಲಾದ್ರೂ ಎಚ್ಚೆತ್ತುಕೊಂಡು ನಿಮ್ಮ ಮುಂದಿನ ಪೀಳಿಗೆಗಾದ್ರೂ ಕಳೆದು ಹೋದಂತ ಪ್ರಾಚೀನ ಪಾರಂಪರಿಕ ಪದ್ಧತಿಯನ್ನ ನೀಡುತ್ತಿರುವ ಏಕೈಕ ಸಂಸ್ಥೆಯಾದ ಡಾಕ್ಟರ್ ಲತಾ ಶೇಖರ್ ಅವರ ಪ್ರಾಕೃತಿಕ ಚಿಕಿತ್ಸಾ ಕೇಂದ್ರ ನಿಮ್ಮ ಯಾವುದೇ ಬಗೆಯ ಆರೋಗ್ಯ ಸಮಸ್ಯೆಗಳಿದ್ರೂ ನಿಖರವಾದ ಪರಿಪೂರ್ಣತೆಯ ಚಿಕಿತ್ಸೆಯನ್ನು ಪಡೆಯಲು ತಡ ಮಾಡಬೇಡಿ ಹಾಗೂ ಉತ್ತಮ ಆರೋಗ್ಯದಿಂದ ವಂಚಿತರಾಗಬೇಡಿ.
ಇದು ಕೇವಲ ಜಾಹೀರಾತಲ್ಲ, ಬದಲಾಗಿ ಉತ್ತಮ ವೈದ್ಯ ಪದ್ಧತಿಯ ಅರಿವನ್ನ ಮೂಡಿಸುವ ಸಂಕಲ್ಪ. ಎಚ್ಚರವಾಗಿ ಜೀವ ಮತ್ತು ಜೀವನಕ್ಕೆ ಆಧಾರವಾಗುವ ಪ್ರಾಚೀನ ಪಾರಂಪರಿಕ ಚಿಕಿತ್ಸಾ ವಿಧಾನವನ್ನ ಅಳವಡಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿ ಮತ್ತು ಚಿಕಿತ್ಸೆಗಾಗಿ ಸಂಪರ್ಕಿಸಿ 9535660110 ಹಾಗೂ 9740410450 ಮತ್ತು 6364130104. ಉತ್ತಮ ಚಿಕಿತ್ಸೆಯನ್ನ ಅಳವಡಿಸಿಕೊಂಡ ಸಾಕಷ್ಟು ಅನುಭವಿಗಳನ್ನ ಹಾಗೂ ಸಾಕಷ್ಟು ವಿಚಾರಗಳನ್ನ ತಿಳಿದುಕೊಳ್ಳಲು ನಮ್ಮ ಯೂಟ್ಯೂಬ್ ಚಾನೆಲ್ ಮಾತೃಸ್ಪಂದನವನ್ನ ನೋಡಿ.
ಕಲರ್ ಇದು ಮಾಡಿದಾಗ ಮೇಲೆ ಕೆಳಗೆ ಆ ಕಲ್ಲರೇ ಕಾಣಿಸ್ತಾ ಇತ್ತು. ಇದು ತಲೆಯೆಲ್ಲ ಒಂಥರ ತಿರುಗ್ದಂಗೆ.
ಹೀಗೆ ಮೇಡಮ್ ತಲೆ ಮೇಲೆ ಕೈ ಇಟ್ಟಾಗ ಸ್ವಲ್ಪ ವೈಬ್ರೇಷನ್ ಆದಂಗೆ ಆಯಿತು. ಹಿಂದ್ಗಡೆ ಎಲ್ಲ ಬೆನ್ನೆಲ್ಲ ಸ್ವಲ್ಪ ಹಿಡ್ದಾಗ ಆಗುತ್ತೆ. ಆಮೇಲೆ ಕಾಲೆಲ್ಲ ಸ್ವಲ್ಪ ಜೋಮ್ ಬಂದಂಗೆ ಆಯಿತು ಸರ್.
ಕಣ್ಣೆಲ್ಲ ಉರಿತಿದ್ದೋ, ಈ ರೆಟ್ಟುಗಳೆಲ್ಲ ನೋವು ಹೊತ್ಕೊಂಡ್ಬಿಟ್ಟಿದ್ದೋ ನನಗೆ. ಈಗ ಸ್ವಲ್ಪ ಎಲ್ಲ ನನಗೆ ಸ್ವಲ್ಪ ರಿಲ್ಯಾಕ್ಸ್ ಆಯ್ತು ಈಗ.
ಕೈ ಭಾರ ಆದಂಗಾಗಿ ಒಂಥರ ಮನ್ಸಿಗೆ ಒಂಥರ ಹಗುರ ಆಯಿತು.
ಶಾಂತವಾಗಿ ಇದು ಅನಿಸುತ್ತೆ. ಆಮೇಲೆ ತಲೆ ಮೇಲೆ ಕೈ ಇಟ್ಟಾಗ ಹಬೆ ಥರ ಸ್ವಲ್ಪ ಸ್ಪರ್ಶ ಆಯಿತು, ಒಂಥರ ಬಿಸಿ ಸ್ಪರ್ಶ ಆಯಿತು.
Relaxing type I had. It was really nice experience with Lata Shekhar ma'am. Thank you.
ಇಡೀ ವಿಶ್ವಕ್ಕೆ ಯೋಗವನ್ನು ಪರಿಚಯಿಸಿಕೊಟ್ಟಿದ್ದು ಭಾರತ. ಯೋಗ ದೇಶದ ಹೆಮ್ಮೆ, ನಮ್ಮ ಆರೋಗ್ಯಕ್ಕೆ ಸಂಜೀವಿನಿ. ಪ್ರಾಚೀನ ಭಾರತದಲ್ಲಿ ಹುಟ್ಟಿ ಬೆಳೆದ ಯೋಗವು ಪ್ರಪಂಚಕ್ಕೆ ಋಷಿಗಳು ನೀಡಿದ ವಿಜ್ಞಾನ. ಸ್ವಾಮಿ ವಿವೇಕಾನಂದರು ಹೇಳುವಂತೆ ತನ್ನ ಸಂಪೂರ್ಣ ವಿಕಾಸನವನ್ನು ಒಂದು ಜನ್ಮದಲ್ಲಿ ಅಥವಾ ಕೆಲವು ತಿಂಗಳು ಅಥವಾ ಕೆಲವು ಗಂಟೆಗಳಲ್ಲಿ ಮಾನವನು ಸಾಧಿಸಬಹುದಾದ ಸಾಧನವೇ ಯೋಗ. ಮಾನವನು ಸಾಧಿಸಬಹುದಾದ ಸಾಧನವೇ ಯೋಗ ಎನ್ನುವ ಸಂದೇಶವನ್ನು ಈ ಜಗತ್ತಿಗೆ ಸಾರುವ ಸಲುವಾಗಿ ಯೋಗನಿಧಿ ಯೋಗ ಗುರು ಡಾಕ್ಟರ್ ಲತಾ ಶೇಖರ್ ಅವರು ಜೀವಕ್ಕೆ ಜೀವನಾಡಿಯಾಗಿ ಕಳೆದ 20 ವರ್ಷಗಳಿಂದ ಮಾತ್ರೆಮುಕ್ತ ಔಷಧಗಳಾದ ಯೋಗ, ಮುದ್ರೆ, ಪ್ರಾಣಾಯಾಮ, ಕಾಸ್ಮಿಕ್ ಹೀಲಿಂಗ್, ನಾರು ಬೇರಿನ ಕಷಾಯ, ಅಕ್ಯುಪ್ರೆಷರ್, ಕಲರ್ ಥೆರಪಿ ಮೂಲಕ ಅದೆಷ್ಟೋ ಜನರ ಜೀವ ರಕ್ಷಕೆಯಾಗಿ ಇತರರಿಗೂ ಆಶಾಕಿರಣವಾಗಿ ಚಿಕಿತ್ಸೆ ನೀಡುತ್ತಿದ್ದಾರೆ.
ಗುರುರ್ಬ್ರಹ್ಮಾ ಗುರುರ್ವಿಷ್ಣು.
गुरुर्देवो महेश्वर।
ಇವರು ನೀಡುವ ಆಯುರ್ವೇದ ಚಿಕಿತ್ಸೆಯನ್ನು ನಂಬಿ ಬಂದ ಸಾವಿರಾರು ಜನರಿಗೆ ಮಾತ್ರೆ ಮುಕ್ತ ಔಷಧಿಗಳಿಂದ ಶಾಶ್ವತ ಮುಕ್ತಿ ನೀಡಿದ್ದಾರೆ.
श्री गुरवे नमः।
ಡಾಕ್ಟರ್ ಲತಾಶೇಖರ್ ಅವರು ಪ್ರಕೃತಿ ಚಿಕಿತ್ಸೆಯಲ್ಲಿ ಪದವಿಯನ್ನು, ಯೋಗದಲ್ಲಿ ಸ್ನಾತಕೋತ್ತರ ಡಿಪ್ಲೊಮೊವನ್ನು, ಎಂಎಸ್ಸಿಯಲ್ಲಿ ಯೋಗ ಸ್ನಾತಕೋತ್ತರ ಪದವಿಯನ್ನು ಹಾಗೂ 5 ವರ್ಷಗಳ ಪರ್ಯಾಯ ವೈದ್ಯಕೀಯ ಪದವಿಯನ್ನ ಪಡೆದುಕೊಂಡಿದ್ದಾರೆ. ಡಾಕ್ಟರ್ ಲತಾಶೇಖರ್ ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಯೋಜಿಸಲಾಗಿದ್ದ ಯೋಗ ಸ್ಪರ್ಧೆಯಲ್ಲಿ 5 ಬಾರಿ ಚಿನ್ನದ ಪದಕವನ್ನು, 5 ಬಾರಿ ರಾಷ್ಟ್ರೀಯ ಮಟ್ಟದಲ್ಲಿ ಚಿನ್ನದ ಪದಕವನ್ನು ಹಾಗೂ ಸುಮಾರು 18 ಬಾರಿ ರಾಜ್ಯ ಮಟ್ಟದಲ್ಲಿ ಚಿನ್ನದ ಪದಕವನ್ನು ತನ್ನ ಮುಡಿಗೇರಿಸಿಕೊಂಡ ಹಿರಿಮೆ ಡಾಕ್ಟರ್ ಲತಾಶೇಖರ್ ಅವರದ್ದು. ವೇದ ಸಾಹಿತ್ಯದಲ್ಲಿ ಯೋಗದ ಉಲ್ಲೇಖವಿದೆ ಮತ್ತು ಶತಮಾನಗಳಿಂದಲೂ ಸಂತರು ಮತ್ತು ಆಧ್ಯಾತ್ಮ ಗುರುಗಳು ಯೋಗಾಭ್ಯಾಸ ಮಾಡುತ್ತಿದ್ದ ಇತಿಹಾಸವಿದೆ. ನಿತ್ಯ ಸಂಜೀವಿನಿ ಯೋಗ ಪ್ರತಿಷ್ಠಾನ ಯೋಗ ಕೇಂದ್ರದಲ್ಲಿ ಚಿಕಿತ್ಸೆ ಪಡೆದು ಸಂಪೂರ್ಣ ಗುಣಮುಖರಾದ ಅನೇಕರು ಸ್ವತಃ ಅವರೇ ಬಂದು ಮನತುಂಬಿ ಚಿಕಿತ್ಸೆಯ ಮಹತ್ವವನ್ನು ಇಡೀ ಜಗತ್ತಿನ ಜನಸಾಮಾನ್ಯರಿಗೆ ತಿಳಿಸಲು ಮುಂದಾಗುತ್ತಿದ್ದಾರೆ.
ನಮ್ಮ ಹೆಸರು ಬಸವರಾಜು ಅಂದ್ಬಿಟ್ಟು. ನನಗೆ ಸುಮಾರು 3 ವರ್ಷದಿಂದ ಡಯಾಬಿಟಿಸ್ ಇತ್ತು. ಬಂದು 11 ಡೇಸ್ ಆಯಿತು. ಶುಗರು ನಂದು ಶುಗರ್ ಲೆವೆಲ್ ಕಡಿಮೆ ಆಗಿದೆ. ಊಟ ಆದಮೇಲೆ ಮೊದಲು 170 ಈ ಥರ ಇತ್ತು, 200ವರೆಗೂ ಇತ್ತು. ಈಗ ಊಟ ಆದಮೇಲೆ 140, 160ಕ್ಕೆ ಬಂದಿದೆ. ಊಟಕ್ಕಿಂತ ಮುಂಚೆ ಮೊನ್ನೆ ಟೆಸ್ಟ್ ಮಾಡಿದಾಗ 88 ಬಂತು. ಇವತ್ತು ಟೆಸ್ಟ್ ಮಾಡಿದಾಗ 112 ಬಂತು. ನನಗೆ ಇದು ಆರಾಮ್ಸೆ ಅನಿಸುತ್ತೆ. ಒಳ್ಳೆ ಎನರ್ಜೆಟಿಕ್, ಬೆಳಗ್ಗಿಂದ ಸಾಯಂಕಾಲ ತನಕ ಓಡಾಡ್ಕೊಂಡು ಕೆಲಸ ಮಾಡ್ಬೋದು.
ನನ್ನ ಹೆಸರು ಸುಜಾತ ಟೀಕೆ ಅಂತ. ನಾನು ಕೊಟ್ಟೂರಿಂದ ಬರ್ತಾ ಇರೋದು. ನನಗೆ ಶುಗರ್ 350 ಇತ್ತು, ಗ್ಯಾಸ್ಟ್ರಿಕ್ ಇತ್ತು, BP ಇತ್ತು, ಥೈರಾಯ್ಡ್ ಇತ್ತು, ತುಂಬ ಸುಸ್ತಾಗ್ತಿತ್ತು. ಆವಾಗ 8 ವರ್ಷ ಆಲಿಯೋಪತಿಕ್ ಟ್ಯಾಬ್ಲೆಟ್ಸ್ ತೊಗೊಂಡ್ರು ಏನೂ ಕಡಿಮೆ ಆಗಲಿಲ್ಲ. ಕಾಸ್ಮಿಕ್ ಥೆರಪಿ ಎರಡು ಮಾಡಿದ್ರಿಂದ ಭಾಳನೇ ಕಡಿಮೆ ಆಯಿತು. ಗ್ಯಾಸ್ಟ್ರಿಕ್ ಇಲ್ಲ ಇವಾಗ. ಶುಗರು 240ಕ್ಕೆ ಬಂದಿದೆ, BP ಕಡಿಮೆ ಆಗಿದೆ, ಥೈರಾಯ್ಡ್ ಕಡಿಮೆ ಆಗಿದೆ. ಆದ್ದರಿಂದ ನನಗೆ ಲತಾ ಶೇಖರ್ ಅವರು ಒಂದು ಪೂಜ್ಯ ಭಾವನೆಯಿಂದ ನೋಡ್ತೀನಿ.
ಬಂದು ವಿಜಯ್ ನಾರಾಯಣ ಸ್ವಾಮಿ ಅಂತ. ನನಗೆ ಶುಗರ್ಗ ಮತ್ತು ಆಸಿಡಿಟಿ ಇದಕ್ಕಾಗಿ ಬಂದು ಮೇಡಮ್ ಅವ್ರನ್ನ ಕೇಳಿದಾಗ ಅವ್ರು ತುಂಬ ನನಗೆ ಅಡ್ವೈಸ್ ಮಾಡಿದ್ರು. ನಾನು ಅವರು ಹೇಳ್ದಂಗೆ ಕೇಳ್ಕೊಂಡು ಒಂದು 4 ಮಂತ್ ಆಯ್ತು. ಇವಾಗ ನಾನು ಸುಮಾರು 2016ರಿಂದ ಈ ಸಮಸ್ಯೆಯಿಂದ ಬಳಲ್ತಾ ಇದ್ದೆ. ತುಂಬ ಇಂಗ್ಲೀಷ್ ಔಷಧಿ ಯಾರು ಏನು ಹೇಳಿದ್ರು ಅದೆಲ್ಲ ಮಾಡ್ತಾಯಿದ್ದೆ. ಸೊ ಆದರೂ ಪರಿಣಾಮನೇ ಸರಿ ಸಿಕ್ಕಿರಲ್ಲ ನನಗೆ. ನಾನಿವಾಗ ಆರೋಗ್ಯವಾಗಿದ್ದೀನಿ, ತುಂಬ ಚೆನ್ನಾಗಾಗಿದೆ, ಒಳ್ಳೆ ರಿಸಲ್ಟ್ ಬಂದಿದೆ.
ಮೇಡಮ್ ಅವ್ರಿಗೆ ಕೋಟಿ ಕೋಟಿ ಧನ್ಯವಾದಗಳು ಹೇಳೋಕ್ಕೂ ರೆಡಿ ಇದ್ದೀನಿ.
ನನ್ನ ಹೆಸರು ನಾಗರತ್ನ. ನಾನು ಬಂದಿರೋದು ಚಾಮರಾಜಪೇಟೆಯಿಂದ. ಇಲ್ಲಿ ಲತಾ ಮೇಡಮ್ ಟಿವಿಲಿ ನೋಡಿಬಿಟ್ಟು ಲತಾ ಮೇಡಮ್ ಅವ್ರ ಹತ್ರ ಬಂದೆ. ಅಲ್ಲಿ ಅವ್ರ ಹತ್ರ ಬಂದು ನಂದು ಮೊದಲಿಗೆ ಥೈರಾಯ್ಡ್ ಇತ್ತು, ನನಗೆ BP ಇತ್ತು, ಗ್ಯಾಸ್ಟ್ರಿಕ್ ಇತ್ತು, ಮಂಡಿ ನೋವು, ಕಾಲೆಲ್ಲ ಊದ್ಕೊಂಡಿರೋದು ಇದೆಲ್ಲ ಇತ್ತು. ಬಂದು ಹೇಳ್ಕೊಂಡೆ ಇವ್ರ ಹತ್ರ. ಕಷಾಯ ಕೊಟ್ಟರು, 3 ತಿಂಗಳು ತೊಗೊಂಡೆ. ಅವ್ರು ಡಯಟಿಂಗ್ ಹೇಳಿದ್ರು, ಅದನ್ನು ಮಾಡಿದೆ. ತೂಕನೂ 5 kg ಕಮ್ಮಿ ಆದೆ. 15 ದಿವಸ ಒಂದು ತಿಂಗಳಲ್ಲಿ 5 kg ತೂಕ ಕಮ್ಮಿ ಆದೆ. ಮತ್ತು ಎಲ್ಲ ಔಷಧಿಗಳು ತೊಗೊಂಡು ಅವ್ರು ಹೇಳಿದಂಗೆ ಪಥ್ಯ ಥರ ಮಾಡಿಕೊಂಡು ಡಯಟಲ್ಲಿದ್ದು 3 ತಿಂಗಳು 4 ತಿಂಗಳಾದಮೇಲೆ ನಾನು ಥೈರಾಯ್ಡ್ ಚೆಕ್ ಮಾಡಿದ್ರು, ಪೂರ್ತಿ ನಾರ್ಮಲ್ಗೆ ಬಂತು. BPನೂ ಕಂಟ್ರೋಲಿಗೆ ಬಂದುಬಿಟ್ಟಿದೆ. BP ಮಾತ್ರೆನೂ ತೊಗೋತಾ ಇಲ್ಲ. ಮತ್ತು ಸ್ವಲ್ಪ ತೂಕನೂ ಇಳಿದಿದ್ದೀನಿ. ಹಾಗೆ ಮಾತ್ರೆ ಬಿಟ್ಟು ಯಾವುದಕ್ಕೂ ತೊಗೊಂಡೇ ಇರಲಿಲ್ಲ. ಆ ಮುದ್ರಾ ಯೋಗ ಅದು ಎಲ್ಲ ಮಾಡಿಕೊಂಡು ನಾನು ಅದರೊಳಗೆ ಸರಿಪಡಿಸ್ಕೊಂಡಿದ್ದೀನಿ. BP ಮಾತ್ರೆ, ಥೈರಾಯ್ಡ್ ಮಾತ್ರೆ, ಗ್ಯಾಸ್ಟ್ರಿಕ್ದು ಯಾವುದೂ ತೊಗೋತಾ ಇಲ್ಲ. ಅವ್ರ ದೇವ್ರಂಗೆ ನಮಗೆ ಆ ಡಾಕ್ಟ್ರಿಗೆ ತುಂಬ ತುಂಬ ನಾನು ಧನ್ಯವಾದ ಹೇಳ್ತೀನಿ.
ನನ್ನ ಹೆಸರು ಶಶಿಕಲಾ ಅಂತ. ನಮಸ್ತೆ. ನಂಗೆ ಸ್ವಲ್ಪ ವೀಸಿಂಗ್ ಪ್ರಾಬ್ಲಮ್ ಜಾಸ್ತಿ ಇತ್ತು. ಅದರಿಂದ ಡಾಕ್ಟ್ರಿಗೆಲ್ಲ ತೋರಿಸಿದ್ದೀನಿ. ಮತ್ತು ಡಾಕ್ಟ್ರು ಮೆಡಿಷನ್ ಕೊಡ್ತಾಯಿದ್ದಾರೆ, ಡೈಲಿ ಅದನ್ನು ಯೂಸ್ ಮಾಡ್ತಾ ಇರಬೇಕಾಗಿತ್ತು. ಮತ್ತು ಸೈಡ್ ಎಫೆಕ್ಟ್ ಅಂತ ಸೈಡ್ ಎಫೆಕ್ಟ್ ಎಲ್ಲ ಜಾಸ್ತಿ ಆಗಿತ್ತು ನನಗೆ, ಬಾಡಿ ಪೈನ್ ಎಲ್ಲ ಜಾಸ್ತಿ ಆಯಿತು. ಆದ್ದರಿಂದ ನಾನು ಒಂದು ಸರಿ ಲತಾ ಶೇಖರ್ ಅವ್ರನ್ನ ಮೀಟ್ ಆಗಬೇಕು ಅಂತ ಬಂದೆ. ಅವರಿಂದ ಇವಾಗ ಮೆಡಿಷನ್ ತೊಗೋತಾ ಇದ್ದೀನಿ. ತೊಗೊಳೋದ್ರಿಂದ ಈಗ ಸ್ವಲ್ಪ ನನಗೆ ವೀಸಿಂಗ್ ಎಲ್ಲ ಕಡಿಮೆ ಆಗಿದೆ. ಇನ್ನೂ ಸ್ವಲ್ಪ ಸ್ವಲ್ಪ ಇದೆ, ಪರವಾಗಿಲ್ಲ. ಇನ್ನು ಮತ್ತೆ ಮೆಡಿಷನ್ನ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಂದರೆ ಮೈಕೈ ನೋವೆಲ್ಲ ಸ್ವಲ್ಪ ಕಡಿಮೆ ಆಗಿದೆ, ತಲೆ ಸುತ್ತಿತ್ತು, ತಲೆ ಸುತ್ತು ಕಡಿಮೆ ಆಗಿದೆ, ಸ್ವಲ್ಪ ಕಫ ಎಲ್ಲ ಕಡಿಮೆ ಆಗಿ ಚೆನ್ನಾಗಿ ನಿದ್ರೆ ಬರ್ತಾಯಿದೆ. ಮತ್ತು ಅವರು ಹೀಲಿಂಗ್ ಮಾಡೋದೆಲ್ಲ ಹೇಳ್ಕೊಟ್ಟಿದ್ದಾರೆ, ಮತ್ತು ಮುದ್ರಾ ಥೆರಪಿ ಹೇಳ್ಕೊಟ್ಟಿದ್ದಾರೆ, ಮತ್ತು ಯೋಗ ಹೇಳ್ಕೊಟ್ಟು ಅದನ್ನೆಲ್ಲ ನಾನು ಕರೆಕ್ಟಾಗಿ ಮಾಡ್ತಾಯಿದ್ದೀನಿ. ಅದರಿಂದ ಸ್ವಲ್ಪ ಎಲ್ಲ ಕಡಿಮೆ ಆಗಿದೆ. ಆದ್ದರಿಂದ ಒಳ್ಳೆ ಡಾಕ್ಟ್ರು ನಮಗೆ, ಅವರಿಂದ ತುಂಬ ಒಳ್ಳೆಯದಾಗಿ.
ಹೇಳುವುದೊಂದೇ, ಆಪರೇಷನ್, ಮಾತ್ರೆ, ಔಷಧಿಗಳಿಲ್ಲದ ಜೀವನ ನಮಗೆ ಪರಿಚಯವಾಗಿದೆ. ಪ್ರತಿಯೊಂದು ಕ್ಷಣವೂ ನಾವು ಜೀವಿಸುತ್ತಿದ್ದೇವೆ. ಇದಕ್ಕೆಲ್ಲ ಡಾಕ್ಟರ್ ಲತಾಶೇಖರ್ ಅವರೇ ಕಾರಣ. ನಮ್ಮ ಪಾಲಿನ ಧನ್ವಂತರಿ ಇವರು. ಡಾಕ್ಟರ್ ಲತಾಶೇಖರ್ ಅವರಿಗೆ ಕೃತಜ್ಞತೆಗಳು ಎಂದಿದ್ದಾರೆ.
ಯೋಗನಿಧಿ ಡಾಕ್ಟರ್ ಲತಾ ಶೇಖರ್ ಅವರ ಪ್ರಾಕೃತಿಕ ಚಿಕಿತ್ಸಾ ಕೇಂದ್ರ ನಿತ್ಯ ಸಂಜೀವಿನಿ ಯೋಗ ಪ್ರತಿಷ್ಠಾನ, ರಾಜರಾಜೇಶ್ವರಿ ನಗರ, ಬೆಂಗಳೂರಿನಲ್ಲಿ ಮುದ್ರಾ ಮತ್ತು ಪ್ರಾಕೃತಿಕ ಚಿಕಿತ್ಸಾ ಕಾರ್ಯಾಗಾರ. ನಮ್ಮ ಸಕಲ ಆರೋಗ್ಯವನ್ನು ಸಫಲಗೊಳಿಸುವ ಧನ್ವಂತರಿ ಸಂಕಲ್ಪ ಹಾಗೂ ನಮ್ಮ ದೇಹ ಮತ್ತು ಮನಸ್ಸಿನ ನಕಾರಾತ್ಮಕ ಚಿಂತನೆಗಳನ್ನು ಸಕಾರಾತ್ಮಕ ಚಿಂತನೆಗಳಿಗೆ ಪರಿವರ್ತಿಸುವಲ್ಲಿ ಅತ್ಯಮೂಲ್ಯ ಪಾತ್ರ ವಹಿಸುವ ಸಪ್ತ ಚಕ್ರಗಳ ಕಾರ್ಯಕ್ಷಮತೆಯನ್ನು ಹೆಚ್ಚಿಸಿ ಪಂಚಭೂತಗಳಲ್ಲಿನ ಶಕ್ತಿಯನ್ನು ದೇಹದಲ್ಲಿ ಜಾಗೃತಿಗೊಳಿಸುವ ಕಾಸ್ಮಿಕ್ ಎನರ್ಜಿ ಹೀಲಿಂಗ್ ಹಾಗೂ ನಾನಾ ಥರ ಕಾಯಿಲೆಗಳಿಗೆ ಮುದ್ರಾ ಮತ್ತು ನೈಸರ್ಗಿಕ ಚಿಕಿತ್ಸೆಯಿಂದ ಸುಲಭ ಹಾಗೂ ಸರಳ ಪರಿಹಾರಕ್ಕಾಗಿ ಈ ಕಾರ್ಯಾಗಾರದ ಸಮಗ್ರ ಉಪಯೋಗವನ್ನು ಪಡೆದುಕೊಳ್ಳಬೇಕು. ಮಧುಮೇಹ, ರಕ್ತದೊತ್ತಡ, ಸ್ತ್ರೀರೋಗ, ಬೊಜ್ಜುತನ, ಮಲಬದ್ಧತೆ, ರಕ್ತಹೀನತೆ, ಚರ್ಮವ್ಯಾಧಿ, ಸಂಧಿವಾತ, ನಿದ್ರಾಹೀನತೆ, ಆತಂಕ ಹಾಗೂ ಮನುಕುಲದ ಯಾವುದೇ ತರಹದ ಕಾಯಿಲೆಯಿಂದ ಬಳಲುತ್ತಿದ್ದವರಿಗೆ ಸಂಜೀವಿನಿಯಾಗಿದೆ. ಯಾವುದೇ ಅಡ್ಡ ಪರಿಣಾಮಗಳಿಲ್ಲದೆ ಯೋಗ ಮತ್ತು ಪ್ರಾಕೃತಿಕ ಚಿಕಿತ್ಸೆಯನ್ನು ನೀವು ಪಡೆಯಬಹುದಾಗಿದೆ.
ನನ್ನ ಹೆಸರು ತಾರಾ ಅಂತೇಳಿ. ನನಗೆ PCOD ಮತ್ತು ಫೈಬ್ರಾಯ್ಡ್ ಪ್ರಾಬ್ಲಮ್ಸ್ ಎಲ್ಲ ಇತ್ತು. ಅದಕ್ಕೆ ಆಪ್ರೇಷನ್ಗೆ ಎರಡು ಕಡೆ ಆಪ್ರೇಷನ್ ಮಾಡಿ ಅಂತ ಹೇಳಿದರು ನನಗೆ ಡಾಕ್ಟರ್ಸು. ಯುಟ್ರಸ್ ರಿಮೂವ್ ಮಾಡಬೇಕು ಅಂತ ಹೇಳಿದರು. ನಾನು TVಯಲ್ಲಿ ಡಾಕ್ಟರ್ ಲತಾ ಶೇಖರ್ ಅವ್ರನ್ನ ಪ್ರೋಗ್ರಾಮ್ ನೋಡಿ ಇಲ್ಲಿ ಬಂದೆ. 3-4 ತಿಂಗಳಾಯಿತು ಮೆಡಿಸಿನ್ಸ್ ತಗೊಂಡು. ಇವಾಗ ಏನೂ ಪ್ರಾಬ್ಲಮೇ ಇಲ್ಲ, ಇವಾಗ ನಾರ್ಮಲಾಗಿದ್ದೀನಿ ನಾನು. ತುಂಬ ಡಾಕ್ಟರ್ಗೆ thanks ಹೇಳ್ತಾ ಇದ್ದೀನಿ.
ನನ್ನ ಹೆಸರು ಬಂದು ವಿಜಯ್ ನಾರಾಯಣ ಸ್ವಾಮಿ ಅಂತ. ನನಗೆ ಶುಗರ್ಗ ಮತ್ತು ಅಸಿಡಿಟಿ ಇದಕ್ಕಾಗಿ ಬಂದು ಮೇಡಮ್ ಅವ್ರನ್ನ ಕೇಳಿದಾಗ ಅವ್ರು ತುಂಬ ನನಗೆ ಅಡ್ವೈಸ್ ಮಾಡಿದರು. ಒಂದು 4 ಮಂತ್ ಆಯ್ತು ಇವಾಗ. 2016ರಿಂದ ಈ ಸಮಸ್ಯೆಯಿಂದ ಬಳಲ್ತಾ ಇದ್ದೆ. ತುಂಬ ಇಂಗ್ಲೀಷ್ ಔಷಧಿ ಯಾರು ಏನು ಹೇಳಿದ್ರು ಅದೆಲ್ಲ ಮಾಡ್ತಾಯಿದ್ದೆ. ಸೊ ಆದರೂ ಪರಿಣಾಮನೇ ಸರಿ ಸಿಕ್ಕಿರಲ್ಲ ನನಗೆ. ನಾನಿವಾಗ ಆರೋಗ್ಯವಾಗಿದ್ದೀನಿ, ತುಂಬ ಚೆನ್ನಾಗಾಗಿದೆ, ಒಳ್ಳೆ ರಿಸಲ್ಟ್ ಬಂದಿದೆ. ಮೇಡಮ್ ಅವ್ರಿಗೆ ಕೋಟಿ ಕೋಟಿ ಧನ್ಯವಾದಗಳು ಹೇಳೋಕ್ಕೂ ರೆಡಿ ಇದ್ದೀನಿ.
ಭಯಾನಕವಾದ ಕ್ಯಾನ್ಸರ್, ಮೂತ್ರಪಿಂಡದ ಸಮಸ್ಯೆ ಇದ್ದು ಡಯಾಲಿಸಿಸ್, ಕಿಮೋ ಒಂದೇ ಪರಿಹಾರ ಅಲ್ಲ. ಮಾತ್ರೆ ಮುಕ್ತ ಜೀವನ ನಡೆಸಲು ಇಲ್ಲಿಗೆ ಭೇಟಿ ಕೊಡಿ.
ಮಹಿಳೆಯರಲ್ಲಿ ತುಂಬಾ ತರದ ಪ್ರಾಬ್ಲಮ್ಸ್ಗಳು ಬರುತ್ತೆ. ಇವಾಗ ಎಕ್ಸಾಂಪಲ್ ತಗೊಂಡ್ರೆ ನೀವು ಗರ್ಭಾಶಯದಲ್ಲಿ ಗಡ್ಡೆಗಳಾಯ್ತು, ಋತುಸ್ರಾವಗಳು ಸರಿ ಇರೋದಿಲ್ಲ ಆಯ್ತು, ಖಿನ್ನತೆಗಳಾಯ್ತು. ಸೊ ಇವುಗಳು ಎಲ್ಲದರಿಂದನೂ ಕೂಡ ಹೊರಗಡೆ ಬರೋದಕ್ಕೆ ಪ್ರಾಕೃತಿಕ ಚಿಕಿತ್ಸೆ ವಿಧಾನದಲ್ಲಿ ಪರಿಹಾರ ಇದೆಯಾ?
ಖಂಡಿತವಾಗಿಯೂ. ಯಾಕೆಂದ್ರೆ ಬಂಜೆತನ ಇರ್ಬೋದು ಅಥವಾ ಗೆಡ್ಡೆಗಳ ರೂಪ ಅಂದ್ರೆ ಫೈಬ್ರಾಯ್ಡ್ಸ್, PCOD, PCOS ಇದಕ್ಕಾಗಿರ್ಬೋದು, ಋತುಸ್ರಾವದಲ್ಲಿ ವ್ಯತ್ಯಾಸ, ಇದಕ್ಕೆಲ್ಲದಕ್ಕೂ ನೈಸರ್ಗಿಕವಾಗಿ ಕೆಲವೊಂದು ನಾರು ಬೇರುಗಳ ಕಷಾಯ, ಮುದ್ರಾಗಳ ಕಾಂಬಿನೇಷನ್, ಯೂಟ್ರಸ್ ಸ್ಟ್ರೆಂಥನಿಂಗ್ ಎಕ್ಸಸೈಸ್ ಅಂತ ಹೇಳ್ತೀವಿ, ಅದಕ್ಕೆ ಸಂಬಂಧಪಟ್ಟ ವ್ಯಾಯಾಮ, ಇದನ್ನೆಲ್ಲದನ್ನು ಮಾಡ್ತಾ ಹೋಗ್ಬೇಕು.
ಹೀಗೆ ಯಾವುದೇ ಆತಂಕದಲ್ಲಿದ್ದರೂ ಕಳೆದ 2 ದಶಕಗಳಿಂದ ಪರಿಪೂರ್ಣವಾದ ಯಾವುದೇ ಅಡ್ಡ ಪರಿಣಾಮಗಳಿಲ್ಲದ ಯೋಗ ಚಿಕಿತ್ಸೆ, ಮುದ್ರಾ ಚಿಕಿತ್ಸೆ, ಆಕ್ಯುಪ್ರೆಷರ್, ಕಲರ್ ಥೆರಪಿ ಹಾಗೂ ಔಷಧಿ ಗುಣಗಳಿರುವ ಅದ್ಭುತವಾದ ಬೇರು ನೀರು ಕಷಾಯಗಳ ಒಳಗೊಂಡ ಚಿಕಿತ್ಸೆಯಿಂದ ಸಹಸ್ರಾರು ಜನರು ಮಾತ್ರೆ ಮುಕ್ತ ನೈಸರ್ಗಿಕವಾದ ಬದುಕನ್ನು ಸಾಗಿಸುವುದಕ್ಕೆ ಕಾರಣರಾಗಿರುವ ಪ್ರಸಿದ್ಧ ಪ್ರಾಕೃತಿಕ ಯೋಗ ಚಿಕಿತ್ಸಕರು ಡಾಕ್ಟರ್ ಲತಾ ಶೇಖರ್ ರವರ ಪ್ರಾಕೃತಿಕ ಯೋಗ ಚಿಕಿತ್ಸಾಲಯಕ್ಕೆ ಭೇಟಿ ನೀಡಿ ಹಾಗೂ ಉತ್ತಮ ಆರೋಗ್ಯವನ್ನು ನಿಮ್ಮದಾಗಿಸಿಕೊಳ್ಳಿ. ನೆನಪಿರಲಿ, ಇದು ನಿಮಗೆ ನೈಸರ್ಗಿಕ ಆರೋಗ್ಯದ ಅರಿವು ಮೂಡಿಸುವ ಸಂಕಲ್ಪ. ನಿಮ್ಮ ಕಾಳಜಿಯಲ್ಲಿ ಡಾಕ್ಟರ್ ಲತಾ ಶೇಖರ್ ಹಾಗೂ ತಂಡ.
ನನ್ನ ಹೆಸರು ನೀಲಮ್ಮ. ಕೊರೋನಾ ಬಂದಿತ್ತು ನನಗೆ ಲಾಸ್ಟ್ ಮೇ ಅಲ್ಲ, ಹಿಂದೆ ಲಾಸ್ಟ್ ಮೇನಲ್ಲಿ ತುಂಬ ಸೀರಿಯಸ್ ಆಗಿತ್ತು. ಅದಾದಮೇಲೆ ಇಲ್ಲಿಗೆ ಬಂದಿದ್ದ ಮೇಲೆ ಸ್ವಲ್ಪ ಎಲ್ಲ ಥರದ್ದು ತುಂಬ ಬಾಡಿ ಪೇಯ್ನು, ಸುಸ್ತು, ಹಾರ್ಟ್ ಪ್ರಾಬ್ಲಮ್ ಶುರುವಾಗಿತ್ತು ಎಲ್ಲ ಬಂದಿತ್ತು. ಇವಾಗ ಆ ಥರ ಸುಸ್ತು ಏನೇ ಸಮಸ್ಯೆ ಒಳಗಡೆ ಇದ್ದರೂ ಗೊತ್ತಾಗಲ್ಲ. ಇವಾಗ ಎಲ್ಲ ಸ್ವಲ್ಪ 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 ಎಲ್ಲ ನಾರ್ಮಲ್ಗೆ ಬರ್ತಾ ಇದೆ ಅಂತ ಕಾಣುತ್ತೆ. ಮತ್ತು ತುಂಬ ಬೇಗ ನನಗೆ ಗ್ಯಾಸ್ಟ್ರಿಕ್ ಆಗುತ್ತೆ. ಅದು ಸ್ವಲ್ಪ ಇಲ್ಲಿನ ಮೆಡಿಷನಲ್ಲಿ ಭಾರಿ ಕಂಟ್ರೋಲಿಗೆ ಬಂದಿದೆ. ಮಾಮೂಲಿ ಮೆಡಿಕಲ್ ಇಂಗ್ಲೀಷ್ ಮೆಡಿಷನ್ ತೊಗೊಳಕ್ಕೆ ಹೋದರೆ ಅದು ತುಂಬ ಹೊಟ್ಟೆ ಹಸಿವಾಗುತ್ತೆ, ಅದೆಲ್ಲ ಆಗುತ್ತೆ. ಇಲ್ಲಿನ ಮೆಡಿಷನ್ ಹಾಕ್ಕೊಂಡ್ರೆ ಅದು ಅವಾಯ್ಡ್ ಆಗುತ್ತೆ, ತುಂಬ ಹೊಟ್ಟೆ ಹಸಿವಾಗೋದು ಅದೆಲ್ಲ ಅವಾಯ್ಡ್ ಆಗುತ್ತೆ. ದಿನೇ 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 ಇಂಪ್ರೂವ್ಮೆಂಟ್ ಆಗ್ತಿದೆ.
ನನ್ನ ಹೆಸರು ನಿಧಿ ಅಂತ. ನಾನು ಮೂಲತಃ ಬೆಂಗಳೂರಿಂದಾನೇ. ನನಗೆ ಡಾಕ್ಟರ್ ಲತಾ ಮ್ಯಾಮ್ ಬಗ್ಗೆ ಟಿವಿಯಿಂದ ಗೊತ್ತಾಯಿತು, ಆಯುಷ್ ಟಿವಿಯಿಂದ ನೋಡಿ ಅದ್ರ ಬಗ್ಗೆ ವಿಚಾರಿಸೋಣ ಅಂತ ಇಲ್ಲಿ ಬಂದು, ಅದಾದಮೇಲೆ ನನಗೆ ಏನಂದರೆ ಮೂಲತಃ ಹಿಪ್ ರೀಜನ್ ಹತ್ರ ತುಂಬ ಕಾಲು ನೋವ್ತಿತ್ತು. ಸೊ ಅದರಿಂದ ಏನಂದರೆ ನಾನು 6-7 ತಿಂಗಳಿಂದ ತುಂಬ ಕಡೆ ಎಲ್ಲ ಓಡಾಡಿ ಡಾಕ್ಟ್ರ್ ಹತ್ರ ಎಕ್ಸ್ರೇ, ಟ್ಯಾಬ್ಲೆಟ್ಸ್ ಅದೆಲ್ಲ ತೊಗೊಂಡೆ. ಬಟ್ ಅದು ಎಲ್ಲೂ ಕಡಿಮೆ ಆಗಿರಲಿಲ್ಲ, ಇನ್ನೂ ಜಾಸ್ತಿ ಆಗ್ತಾ ಹೋಯಿತು. ಅದಾದಮೇಲೆ ಒಂದು ಸತಿ ಇಲ್ಲಿ ಕನ್ಸಲ್ಟ್ ಮಾಡೋಣ ಅಂತ ಇಲ್ಲಿ ಬಂದು ನಾನು ಇಲ್ಲಿ ಜಾಯ್ನ್ ಆದಮೇಲೆ ನನಗೆ ಆಲ್ಮೋಸ್ಟ್ ಎಲ್ಲ ಪೇಯ್ನ್ ಇವಾಗ ತುಂಬ ರೆಡ್ಯೂಸ್ ಆಗಿದೆ. ಆ್ಯಂಡ್ ಮ್ಯಾಮ್ ಹೇಳ್ಕೊಡೋ ಯೋಗ, ಮುದ್ರಾ ಅದೆಲ್ಲ ಕಲ್ತು ನಾನೇ ಸ್ವಯಂ ಕೂಡ ಮಾಡ್ತಿದ್ದೀನಿ. ಸೊ ನನಗೆ ತುಂಬ ಖುಷಿಯಾಗಿದೆ. ಆಲ್ಮೋಸ್ಟ್ ಎಲ್ಲ ಪೇಯ್ನೆಲ್ಲ ರೆಡ್ಯೂಸ್ ಆಗಿ ಇವಾಗ ನಾರ್ಮಲ್ ಆಗಿದ್ದೀನಿ. So thank you.
Nagaraj ಅಂತ, ಸರ್ಜಾಪುರ, ಆನೇಕಲ್ ತಾಲೂಕು, ಅಲ್ಲಿಂದ ಬರ್ತಾಯಿದ್ದೀವಿ. ನಾವು ಇಲ್ಲಿ ಬಂದಾಗಿಂದ ಚೆಕ್ ಮಾಡಿ ಟ್ಯಾಬ್ಲೆಟ್ಸು ಅದೆಲ್ಲ ಕೊಟ್ಟದ್ರಿಂದ ಶುಗರು 190 ಇತ್ತು, ಈಗ ಕಮ್ಮಿ ಆಗಿದೆ, 160ಕ್ಕೆ ಬಂದಿದೆ. ಆಮೇಲೆ ಪಾದ ಉರಿ ಇತ್ತು, ಮೊಣಕಾಲು ನೋವಿತ್ತು ನಮಗೆ. ನಾವಿಲ್ಲಿ ಬಂದಾಗಿಂದ 2 ತಿಂಗಳಾಯಿತು, ಈಗೆಲ್ಲ ಚೆನ್ನಾಗಿದೆ. ನಾವು ಮುಂದಕ್ಕಿಂತಲೂ ಇವಾಗ ಚೆನ್ನಾಗಿ ಓಡಾಡ್ತಾಯಿದ್ದೀವಿ, ವಾಕಿಂಗ್ ಮಾಡ್ತಾಯಿದ್ದೀನಿ, ಎಲ್ಲ ಸರಿ ಹೋಗಿದೆ. 2 ತಿಂಗಳಿಗೆ ಇಷ್ಟು ರಿಕವರಿ ಆಗಿದೆ ನಮಗೆ. ತುಂಬ ಧನ್ಯವಾದಗಳು ಮೇಡಮ್ನವ್ರಿಗೆ.
ಈ ಸಹಸ್ರ ಚಕ್ರ ಅದೆಲ್ಲ ಮಾಡಿದಾಗ ಒಳ್ಳೆ ಒಂಥರ ಶಕ್ತಿ, ಎನರ್ಜಿ ಬಂದಂಗೆ ಅನ್ನಿಸ್ತಾ ಇತ್ತು. ಅವ್ರ ತಲೆ ಮೇಲೆ ಕೈ ಇಟ್ಟಾಗ ಒಳ್ಳೆ ಎಲ್ಲ ಕಡೆಯೂ ಅಂಗಗಳಿಗೂ ನಮ್ಮ ಶಕ್ತಿ ಹರಿತಾನೇ ಇರುತ್ತೆ ಅನ್ನಿಸ್ತು ನಮಗೆ. ಲತಾ ಶೇಖರ್ ಅವರಿಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ದಿವಸ 11 ಗಂಟೆಗೆ ಆಯುಷ್ TV ನೋಡ್ತಿರ್ತೀನಿ ರೀ. ಅದರಿಂದ ನಾನು ಪ್ರಭಾವಿತ ಆದೆ. ಒಮ್ಮೆ ಬೆಂಗಳೂರು ಬಂದಿದ್ದೆ, ನಿಮಗೆ ಭೇಟಿ ಆಗಲಿಲ್ಲ. ರಾಜೇಶ್ವರ ನಗರಕ್ಕೆ ಬಂದು ಹೋದೆ. ಮತ್ತು ಇಲ್ಲಿ ಅಪಾಯಿಂಟ್ಮೆಂಟ್ ಇಲ್ಲಿ ಡೇಟ್ ಬಂದ ಕೂಡಲೇ ನಾನು ಇಲ್ಲಿ ಬಂದಿದ್ದೀನಿ.
ನನಗೆ ಓಂಕಾರ ಅನ್ನೋ ಹೊತ್ನಾಗ ಏನಾಯ್ತು, ಮೈ ಜುಮ್ ಅಂತ ಮೈ ಎಲ್ಲ ಬೆವರಾಕತ್ತು. ಈಗೂ ಸತಿ ಕೈ ಎಲ್ಲ ಜುಮ್ ಜುಮ್ ಅಂತವು. ಮತ್ತು ಲಾಸ್ಟು ಅನ್ನೋ ಹೊತ್ನಾಗ ತಲೆ ನೆತ್ತಿ ಪೂರ್ತಿ ಜುಮ್ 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 ಅಂತ ಒಂದು ಏನೋ ಒಂಥರ ಶಾಂತ ಅನ್ನಿಸ್ತು. ನಾ ಎಲ್ಲಿದ್ದೀನಿ ಅನ್ನೋದು ನಾನು ಮರ್ತೋಗ್ಬಿಟ್ಟಿದ್ದೆ.
ನಮಸ್ಕಾರ ಮೇಡಮ್. ದೇಹದಲ್ಲಿ ಯಾವುದೋ ಒಂದು ಶಕ್ತಿ ಸಂಚಲನ ಆದಂಗೆ ಆಯಿತು. ಆಮೇಲೆ ಬಾಡಿ ಬಿಸಿಯಾದ ಅನುಭವ ಆಯಿತು.
ಸೂಕ್ತವಾಗಿರ್ತಕ್ಕಂತಹ ಮನಸ್ಸು ಎಚ್ಚರಗೊಂಡಾಗ ಆಯಿತು. ಜೊತೆಗೆ ಬೀಜ ಮಂತ್ರಗಳನ್ನು ಹೇಳುವಾಗ ರಕ್ತ ಸಂಚಲನ ಆಗ್ತಾ ಇತ್ತು, ಜೊತೆಗೆ ಬೆವರು ಬಂದಂಗೆ ಆಗ್ತಾ ಇತ್ತು.
ಶರಣು ಶರಣಾರ್ಥಿ. ನನಗೆ ಅದು ಒಂಥರ ಓಮ್ ಅಂದಾಗ ಒಂಥರ ಮೈಯೆಲ್ಲ ಬೆವ್ರು ಬಂದಂಗಾಯಿತು, ಕೈ ಭಾರ ಅನ್ನಿಸ್ತು, ಒಳ್ಳೆಯ ಎನರ್ಜಿ ಥರ ಆಯ್ತು, ಫೀಲಿಂಗ್ ಆಯ್ತು ನನಗೆ.
ಮ್ಯಾಮಿಗೆ ನಮಸ್ಕಾರ. ಏನೋ ಒಂಥರ ಸಮಾಧಾನ ಅನ್ನಿಸ್ತು. ಒಂಥರ ಈ ಕೈ ವಜ್ಜೆ ಆದಪ್ತವನ್ನ ನಿಮಗೆ ಅಂದ್ರಲ್ಲ, ಆವಾಗ ಭಾರ ಆಗಿದ್ದು ಕೈ ಒಂಥರ ಏನೋ ಸಮಾಧಾನ ಅನ್ನಿಸ್ತು ರೀ.
ಮೇಡಮ್, ಎಷ್ಟೋ ದಿವಸದಿಂದ ನಿಮ್ಮನ್ನು ಭೇಟಿ ಆಗ್ಬೇಕು ಅಂತ ವಿಚಾರ ಮಾಡಿದ್ವಿ, ಆಗಿದ್ದಿಲ್ಲ. ಇವತ್ತೇನೋ ಟೈಮ್ ಕೂಡಿ ಬಂದದ್ದು ಬಂದೀವಿ. ಏನೋ ಒಂದು ಮನಸ್ಸಿನಲ್ಲಿ ಮತ್ತು ದೇಹದಲ್ಲಿ ಬದಲಾವಣೆ ಏನೋ ಅನ್ನಿಸ್ತು.
ಯಾವುದೇ ಮನೋವ್ಯಾಧಿಗಳಿರಲಿ, ದೈಹಿಕ ಸಂಬಂಧಪಟ್ಟ ಆರೋಗ್ಯ ಸಮಸ್ಯೆಗಳೇ ಇರಲಿ, ಯಾವುದೇ ತುರ್ತು ಸಂದರ್ಭದಲ್ಲಿ ಶುರು ಮಾಡಿದ ಕೆಮಿಕಲ್ ಯುಕ್ತ ಮಾತ್ರೆಗಳ ಬಳಕೆಗಳು ಜೀವನ ಪರ್ಯಂತ ನಮಗೆ ಗೊತ್ತಿಯೂ ಗೊತ್ತಿಲ್ಲದೆ ನಮ್ಮೊಡನೆ ಚಾಲ್ತಿಯಲ್ಲಿ ಇರುತ್ತವೆ. ಇದರಿಂದ ಬಂದ ಸಮಸ್ಯೆಗಳ ಜೊತೆಗೆ ಬಾರದ ಸಮಸ್ಯೆಗಳಿಗೂ ನಮ್ಮನ್ನು ಒಡ್ಡಿಕೊಳ್ಳುತ್ತಿದ್ದೇವೆ.
ಯಾವುದೇ ಬಗೆಯ ಮನೋವ್ಯಾಧಿಗಳಿರಲಿ ಹಾಗೂ ದೈಹಿಕ ಸಂಬಂಧಪಟ್ಟಂತಹ ಯಾವುದೇ ಬಗೆಯ ಆರೋಗ್ಯ ಸಮಸ್ಯೆಗಳೇ ಇರಲಿ, ಜೀವನ ಪರ್ಯಂತ ರಾಸಾಯನಿಕಯುಕ್ತ ಮಾತ್ರೆಗಳ ಸೇವನೆ ಮತ್ತು ಶಸ್ತ್ರಚಿಕಿತ್ಸೆ ಒಂದೇ ಪರಿಹಾರವಲ್ಲ ಎಂಬ ನಿಲುವಿನಿಂದ ಇದಕ್ಕೆ ಪರ್ಯಾಯವಾಗಿ 2 ದಶಕಗಳ ಫಲಿತಾಂಶ ಆಧಾರಿತ ಮುದ್ರಾ ಸಹಿತ ಪ್ರಾಕೃತಿಕ ಚಿಕಿತ್ಸೆ ಎಂಬ ಪರ್ಯಾಯ ಚಿಕಿತ್ಸಾ ಪದ್ಧತಿಯನ್ನ ಪರಿಚಯಿಸಿದ್ದು ವೈದ್ಯ ಧನ್ವಂತರಿ ಖ್ಯಾತಿಯ ಡಾಕ್ಟರ್ ಲತಾಶೇಖರ್ ಅವರು. ದೇಹ ಮತ್ತು ಮನಸ್ಸನ್ನ ಕ್ರೋಢೀಕರಿಸುವ ಜೊತೆಗೆ ದೇಹದಲ್ಲಿನ ಋಣಾತ್ಮಕ ಚಿಂತನೆಗಳನ್ನ ಧನಾತ್ಮಕ ಶಕ್ತಿಗಳನ್ನಾಗಿ ಪರಿವರ್ತಿಸುವ ದೇಹದ ಸಪ್ತ ಚಕ್ರಗಳ ಜಾಗೃತಿಯ ಚಿಕಿತ್ಸೆ.
ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ ಒಳಗೊಂಡ ಒಂದು ದಿನದ ಪರಿಪೂರ್ಣ ಚಿಕಿತ್ಸಾ ಕಾರ್ಯಾಗಾರ ಇದೇ ಬರುವ ಜನವರಿ 22ನೇ ಭಾನುವಾರದಂದು. ಸ್ಥಳ ಮೈಸೂರಿನ ಶಿವಾನಂದ ಜ್ಞಾನಾಲಯ, ಜೆಎಲ್ಬಿ ರಸ್ತೆ, ಎಸ್ಎಂಟಿ ಆಸ್ಪತ್ರೆ ಎದುರು, ಲಕ್ಷ್ಮೀಪುರ, ಮೈಸೂರಿನಲ್ಲಿ ಆಯೋಜಿಸಲಾಗಿದೆ. ಉತ್ತಮ ವೈದ್ಯ ಪದ್ಧತಿಯನ್ನು ನೋಂದಣಿ ಹಾಗೂ ಮುಂಚಿತರಾಗಿ ನಿಮ್ಮ ಸರದಿಯನ್ನು ಕಾಯ್ದಿರಿಸಲು ಈ ಕೆಳಗಿನ ದೂರವಾಣಿ ಸಂಖ್ಯೆಗಳಿಗೆ ವಾಟ್ಸ್ಆಪ್ ಅಥವಾ ಕರೆ ಮಾಡುವ ಮುಖಾಂತರ ನೋಂದಣಿ ಮಾಡಿಕೊಳ್ಳಬಹುದು.